ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟ್ ವತಿಯಿಂದ ಮದ್ಯವರ್ಜನ ಶಿಬಿರ ಪೂರ್ವಭಾವಿ ಸಭೆ ಹಮ್ಮಿಕೊಳ್ಳಲಾಯಿತು. ಈ ಸಭೆಯನ್ನು ಉದ್ಘಾಟಿಸಿ ಮಾತನಾಡಿದ ಜಿಲ್ಲಾ ಸಂಯೋಜಕರು, ಧರ್ಮಸ್ಥಳದ ಧರ್ಮ ಅಧಿಕಾರಿಗಳಾದ ಪರಮಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗಡೆಯವರ ಮಾರ್ಗದರ್ಶನದಲ್ಲಿ ನಡೆಯುತ್ತಿರುವ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಜನಜಾಗೃತಿ ವೇದಿಕೆಯು ಸ್ಥಳೀಯ ಸಂಘ ಸಂಸ್ಥೆಗಳು ಮತ್ತು ಗಣ್ಯರ ಸಹಕಾರದಿಂದ ರಾಜ್ಯದಲ್ಲಿ ಒಟ್ಟು 1841 ಮದ್ಯವರ್ಜನ ಶಿಬಿರಗಳನ್ನು ನಡೆಸಿ 1,32,000 ಜನ ಮದ್ಯ ವ್ಯಸನಿಗಳಿಗೆ ವ್ಯಸನ ಮುಕ್ತರಾಗಲು ಚಿಕಿತ್ಸೆ ನೀಡಲಾಗಿದೆ. ಪ್ರಸ್ತುತ ವರ್ಷ ನಮ್ಮ ಕೂಡಲಗಿ ತಾಲೂಕಿನ ಯೋಜನಾ ವ್ಯಾಪ್ತಿಗೆ ಸೆಪ್ಟೆಂಬರ್ ತಿಂಗಳಲ್ಲಿ ಮದ್ಯವರ್ಜನ ಶಿಬಿರವನ್ನು ನಡೆಸಿ 50ರಿಂದ 60 ಮದ್ಯ ವ್ಯಸನಿಗಳಿಗೆ ಪರಿವರ್ತನೆಗೊಳಿಸಿ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಕೇಂದ್ರ ಕಚೇರಿಯಿಂದ ಅವಕಾಶ ಕಲ್ಪಿಸಿಕೊಟ್ಟಿದ್ದಾರೆ ಎಂದರು.
1050 ಜ್ಞಾನದೀಪ ಶಿಕ್ಷಕರಿಗೆ 8,000ದಂತೆ ಸಂಬಳ ಪ್ರತಿ ತಿಂಗಳು ಅವರಿಗೆ ಹೋಗ್ತಾ ಇದೆ. 96,000 ವಿದ್ಯಾರ್ಥಿಗಳಿಗೆ ಪ್ರತಿ ತಿಂಗಳು 1,000ದಂತೆ ಸ್ಕಾಲರ್ಶಿಪ್ ಹೋಗ್ತಾ ಇದೆ. ಬಡ್ಡಿ ಮಾಡುವ ಸಂಸ್ಥೆ ಆದರೆ ಇದನ್ನು ಕೊಡಬೇಕಂತೇನಿಲ್ಲ, ಎಲ್ಲಿಯಾದರೂ ಫಿಕ್ಸೆಡ್ ಮಾಡಿರ್ಬೋದಿತ್ತು. ಪ್ರತಿ ತಿಂಗಳು 3ರಿಂದ 4 ಕೋಟಿ ರೂಪಾಯಿ ದೇವಸ್ಥಾನ ಕಟ್ಟಲಿಕ್ಕೆ ಧರ್ಮಸ್ಥಳದ ಮಂಜುನಾಥ ಸ್ವಾಮಿಯ ಪ್ರಸಾದ 2 ಲಕ್ಷ, 3 ಲಕ್ಷ, 4 ಲಕ್ಷ, 5 ಲಕ್ಷದಂತೆ ಪ್ರತಿ ತಿಂಗಳು 3ರಿಂದ 4 ಕೋಟಿ ರೂಪಾಯಿ ಪೂಜ್ಯ ವೀರೇಂದ್ರ ಹೆಗಡೆಯವರು ದೇವಸ್ಥಾನಕ್ಕೆ ಅನುದಾನವನ್ನು ಕೊಡ್ತಾ ಇದ್ದಾರೆ. ಅದು ಅವರ ಮನೆಯಿಂದ ಅಥವಾ ಇದನ್ನು ಕೊಡುವುದಲ್ಲ, ನಮ್ಮಂತೆಲ್ಲ ಭಕ್ತಿಯ ಭಂಡಾರವನ್ನು ಕೊಂಡೋಗಿ 5 ರೂಪಾಯಿ 10 ರೂಪಾಯಿ ಹಾಕಿದಂತ ದುಡ್ಡು ಅವರ ಕಣ್ಣೀರಿನ ದುಡ್ಡು, ಅವರ ಊರಿನ ಕಣ್ಣೀರನ್ನು ಒರೆಸಲಿಕ್ಕೆ ಹೋಗ್ಬೇಕು ಅಂತ ಕೊಡುವಂತ ಪೂಜ್ಯರ ಅನುದಾನ ಇದ್ರೆ ಇವತ್ತು ಬಡ್ಡಿ ಮಾಡುವಂತ ಸಂಸ್ಥೆಗೆ ಕೊಡ್ಬೇಕಂತ ಏನಿಲ್ಲ. ಹಾಗಾಗಿ ಪ್ರೀತಿಯ ಎಲ್ಲ ನನ್ನ ತಾಯಿಯಂದ್ರಲ್ಲಿ, ನನ್ನೆಲ್ಲ ಅಣ್ಣ ತಮ್ಮಂದ್ರಲ್ಲಿ ವಿನಂತಿ ಮಾಡ್ತಾ ಇದ್ದೇನೆ. ಇವತ್ತು ನಮ್ಮಲ್ಲಿ ಒಂದು 70ರಿಂದ 80 ಜನ ಯಾರು ಅತಿಯಾದಂತ ಕುಡಿತ ಮಾಡಿ ಕುಟುಂಬಕ್ಕೆ ಬಹಳ ಭಾರ ಆಗಿದ್ದಾರ, ಅವರ ಕಣ್ಣೀರನ್ನು ಒರೆಸುವಂತ ಕಾರ್ಯಕ್ರಮ ಇವತ್ತು ಮದ್ಯವರ್ಜನ ಶಿಬಿರ ಆಗಬೇಕು ಅಂತೇಳಿ ತಮ್ಮೆಲ್ಲರನ್ನು ಕರೆದಿದ್ದೇವೆ. ಅದಕ್ಕೆ ತಾವೆಲ್ಲ ಸಮ್ಮತಿಯನ್ನು ಕೊಡ್ತೀರಂತ ಭಾವಿಸ್ತಾ ನನ್ನ ಪ್ರಾಸ್ತಾವಿಕವಾದಂಥ ಮಾತನ್ನು ಮುಕ್ತಾಯ ಮಾಡ್ತೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ.
ಪವಿತ್ರವಾದಂತಹ ಆ ಒಂದು ಕಾರ್ಯಕ್ರಮಕ್ಕೆ ನಾವು ಮುನ್ನುಡಿ ಬರಲಿಕ್ಕಾಗಿ ಇವತ್ತು ಸೇರಿಕೊಂಡಿದ್ದೇವೆ. ಹಾಗಾಗಿ ನಾನು ಮೊದಲಾಗಿ ಸ್ವಾಮಿಯನ್ನು ಪ್ರಾರ್ಥಿಸಿಕೊಳ್ತಾ, ನನ್ನ ಗುರುಗಳಾಗಿರ್ತಕ್ಕಂಥ ಧರ್ಮಸ್ಥಳದ ಧರ್ಮಾಧಿಕಾರಿ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರ ಆಶೀರ್ವಾದವನ್ನು ಬೇಡ್ಕೊಳ್ತಾ, ಪ್ರಸ್ತುತ ಇಲ್ಲಿಯ ಪಟ್ಟಣ ಪಂಚಾಯತಿನ ಅಧ್ಯಕ್ಷರು, ನಮ್ಮ ಜಿಲ್ಲಾ ಜನಜಾಗೃತಿ ವೇದಿಕೆಯ ಅಂತ ಹೇಳಿದ್ರೆ ರಾಜ್ಯದಲ್ಲಿ ಎಲ್ಲ ಜನಜಾಗೃತಿ ಕಾರ್ಯಕ್ರಮಗಳನ್ನು ಮುನ್ನಡೆಸ್ತಕ್ಕಂಥ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಅವರು ರಾಜ್ಯಾಧ್ಯಕ್ಷರಾಗಿ, ರಾಜ್ಯದ ಗೌರವಾಧ್ಯಕ್ಷರಾಗಿ ಕೆಲಸ ಮಾಡ್ತಿದ್ದಾರೆ. ಜಿಲ್ಲೆಗೆ ಬಂದಾಗ ಕಳೆದ ಒಂದು 9 ತಿಂಗಳ ಹಿಂದೆ ಜಿಲ್ಲಾ ಜನಜಾಗೃತಿ ವೇದಿಕೆಯ ಅಧ್ಯಕ್ಷರಾಗಿ ನಮ್ಮ ಶಿವಪ್ಪ ಕಾವಲಿ ಸರ್ ಅವರು ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಹಾಗಾಗಿ ಗೌರವಾನ್ವಿತರನ್ನು ಗೌರವಪೂರ್ವಕ ಗುರುತಿಸಿಕೊಳ್ತಾ, ನಮ್ಮ ಮಾರ್ಗದರ್ಶನ ನೀಡಿದಂತ ನಮ್ಮ ಗೌರವಾನ್ವಿತ ನಿರ್ದೇಶಕರನ್ನು ನಾನು ಪ್ರೀತಿಪೂರ್ವಕ ಗುರುತಿಸಿಕೊಳ್ತಾ, ನಮ್ಮ ಜೊತೆಗೆ ಪ್ರಾಂಶುಪಾಲರಾಗಿ ಕರ್ತವ್ಯ ನಿರ್ವಹಣೆ ಮಾಡ್ತಕ್ಕಂಥ ನಮ್ಮ ಮೇಡಮ್ ಅವರಿದ್ದಾರೆ, ಅವರನ್ನು ನಾನು ಗೌರವಪೂರ್ವಕ ಗುರುತಿಸಿಕೊಳ್ತಾ, ಇನ್ಯಾರ ಹೆಸರನ್ನು ಹೇಳಲಿಕ್ಕೆ ಹೋಗಲ್ಲ, ಸಮಯದ ಅಭಾವವನ್ನು ಯೋಚಿಸಿ ಎಲ್ಲ ಗಣ್ಯ ಮಹಾಶಯರಿಗೆ ನಮಸ್ತೆಗಳ ಅರ್ಪಣೆ ಮಾಡ್ತಾ, ಈ ಕಾರ್ಯಕ್ರಮದ ಪ್ರತಿಯೊಂದು ವಿಚಾರವನ್ನು ಸಮಾಜಕ್ಕೆ ಪ್ರಚಾರ ಮಾಡ್ತಕ್ಕಂಥ ಪತ್ರಕರ್ತ ಮಿತ್ರರಿದ್ದಾರೆ, ಅವರೆಲ್ಲರನ್ನು ನಾನು ಗೌರವಪೂರ್ವಕ ಗುರುತಿಸ್ಕೊಳ್ತಾ, ಎಲ್ಲ ತಾಯಂದಿರನ್ನು ನಾನು ಗೌರವಪೂರ್ವಕ ಗುರುತಿಸ್ಕೊಳ್ತಾ, ಎಲ್ಲ ಅಣ್ಣಂದಿರನ್ನು ಮತ್ತೊಮ್ಮೆ ನಾನು ಗುರುತಿಸ್ಕೊಳ್ತೇನೆ. ಬಹಳ ವಿಶೇಷವಾದಂಥ ಕಾರ್ಯಕ್ರಮದ ಬಗ್ಗೆ ಗೌರವಾನ್ವಿತ ನಿರ್ದೇಶಕರು ಹೇಳಿದರು. ನಾನು ನೇರವಾಗಿ ವಿಷಯಕ್ಕೆ ಬರೋದಾದ್ರೆ, ಮದ್ಯವರ್ಜನ ಶಿಬಿರ ಅಂತಕ್ಕಂಥ ಒಂದು ಪವಿತ್ರವಾದ ಕಾರ್ಯಕ್ರಮ. ಈ ಕಾರ್ಯಕ್ರಮದ ಸ್ವಲ್ಪ ಹಿನ್ನೆಲೆ ಬಗ್ಗೆ ಹೇಳಬೇಕಾದ್ರೆ, ಎಲ್ಲರಿಗೂ ಇವತ್ತು ಧರ್ಮಸ್ಥಳದ ಧರ್ಮಾಧಿಕಾರಿಗಳ ಕಾರ್ಯವೈಖರಿಯ ಬಗ್ಗೆ, ಗ್ರಾಮಾಭಿವೃದ್ಧಿ ಯೋಜನೆ ಬಗ್ಗೆ ಬಹಳಷ್ಟು ವಿಚಾರಗಳನ್ನು ನಮ್ಮ ಗೌರವಾನ್ವಿತ ನಿರ್ದೇಶಕರು ನೀಡಿದರು. ಧರ್ಮಸ್ಥಳದ ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಗಡೆಯವರ ಹತ್ತಿರ ಇವತ್ತಿಗೂ ಸಾವಿರಾರು ಜನ ನಿತ್ಯ ಭೇಟಿಗೆ ಹೋಗ್ತಾರೆ. ಹೋಗ್ತಕ್ಕಂಥ ವ್ಯಕ್ತಿಗಳಲ್ಲಿ ಯಾರು ಹೋಗ್ತಾರೆ ಅಂತಂದ್ರೆ, ಕಷ್ಟದಲ್ಲಿದ್ದವರು ಹೋಗ್ತಾರೆ, ನಷ್ಟದಲ್ಲಿದ್ದವರು ಹೋಗ್ತಾರೆ, ಸಮಸ್ಯೆಯಲ್ಲಿದ್ದವರು ಹೋಗ್ತಾರೆ, ಒಂದು ಸಮಸ್ಯೆಗೆ ಪರಿಹಾರ ಬೇಕು ಅಂತೇಳಿ ಯೋಚಿಸುವವರು ಸಲಹೆ ಮಾರ್ಗದರ್ಶನಕ್ಕಾಗಿ ಹೋಗ್ತಾರೆ. ಇದು ಇವತ್ತು ನಿನ್ನೆಯ ಸಂಗತಿ ಅಲ್ಲ, ನೂರಾರು ವರ್ಷದಿಂದ ಧರ್ಮಸ್ಥಳದಲ್ಲಿ ನಾವು ಇದನ್ನು ಗಮನಿಸಬಹುದು. ಆದ್ರೆ ಧರ್ಮಾಧಿಕಾರಿ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರ ಭೇಟಿಗೆ ಬರ್ತಕ್ಕಂಥ ಈ ಸಾವಿರಾರು ಜನ ವ್ಯಕ್ತಿಗಳಲ್ಲಿ ಒಂದಿಷ್ಟು ಜನ ಮದುವೆಯಾದಂಥ ತಾಯಂದಿರು, ಒಂದಿಷ್ಟು ಜನ ವಯಸ್ಸಾದಂಥ ತಾಯಂದಿರು ಹೆಗ್ಗಡೆಜಿಯವರ ಭೇಟಿಗೆ ಬರ್ತಾರೆ. ಭೇಟಿಗೆ ಬಂದಾಗ ಹೆಗ್ಗಡೆಜಿಯವರ ಹತ್ರ ಅವರ ಕಾಲನ್ನು ಹಿಡಿದು ಕಣ್ಣೀರಾಕಿ ಅವ್ರು ಹೇಳೋದು ಒಂದೇ, ಪೂಜ್ಯರೇ, ನನ್ನ ಗಂಡ ತುಂಬಾ ಕುಡಿತಾ ಇದ್ದಾನೆ, ಪೂಜ್ಯರೇ, ನನ್ನ ಮಗ ತುಂಬಾ ಕುಡಿತಾ ಇದ್ದಾನೆ, ನಾನು ಏನು ಹೇಳಿದ್ರು ನನ್ನ ಗಂಡ ಕುಡಿತಾ ಬಿಡ್ತಾ ಇಲ್ಲ, ನಾನು ಏನು ಹೇಳಿದ್ರು ನನ್ನ ಮಗ ಕುಡಿತಾ ಬಿಡ್ತಾ ಇಲ್ಲ, ಆದ್ರೆ ಧರ್ಮಸ್ಥಳದ ಬಗ್ಗೆ ನನ್ನ ಗಂಡನಿಗೆ ತುಂಬಾ ಅಭಿಮಾನ ಇದೆ, ನಿಮ್ಮ ಮೇಲೆ ತುಂಬಾ ಭಕ್ತಿ ಇದೆ, ನೀವೇನಾದ್ರೂ ನನ್ನ ಗಂಡನಿಗೆ ಬುದ್ಧಿವಾದ ಹೇಳಿದ್ರೆ ಅವರು ಅದನ್ನು ಸ್ವೀಕರಿಸಬಹುದು ಅಂತ ಹೇಳ್ಕೊಂಡು ಎಷ್ಟು ಜನ ಹೆಣ್ಮಕ್ಳು ಪೂಜ್ಯ ಹೆಗ್ಗಡೆಜಿಯವರ ಹತ್ರ ಕಣ್ಣೀರ್ ಹಾಕಿ ತಮ್ಮ ಅಳಲನ್ನು ತೋಡ್ಕೊಳ್ತಾ ಇದ್ರು. ಹೆಗ್ಗಡೆಜಿಯವರು ಈ ಎಲ್ಲ ಹೆಣ್ಮಕ್ಳ ಕಣ್ಣೀರನ್ನು ನೋಡಿ ನೋಡಿ ಈ ಹೆಣ್ಮಕ್ಳ ಕಣ್ಣೀರನ್ನು ಒರೆಸಬೇಕು, ಇವರಿಗೆ ಒಂದು ಕುಟುಂಬಕ್ಕೆ ಒಂದು ಬಲವನ್ನು ತುಂಬಬೇಕು, ಏನ್ ಮಾಡ್ಬೋದು ಅಂತ ಯೋಚಿಸ್ತಾರೆ. ಯೋಚಿಸಿ ಅಂತಿಮವಾಗಿ ಈ ಕುಡಿತ ಬಿಡಿಸ್ತಕ್ಕಂಥ ಒಂದು ಕಾರ್ಯಕ್ರಮ ಮಾಡಬೇಕು ಅಂತೇಳಿ ಪೂಜ್ಯರು ಚಿಂತನ ಮಂಥನ ನಡೆಸ್ತಾರೆ. ಅದರ ಫಲವಾಗಿ 1992ರಲ್ಲಿ ಧರ್ಮಸ್ಥಳದಲ್ಲಿ ಜನಜಾಗೃತಿ ವೇದಿಕೆ ಅಂತಕ್ಕಂಥ ಕಾರ್ಯಕ್ರಮ ಪ್ರಾರಂಭ ಆಯಿತು. ಯೋಜನೆ ಪ್ರಾರಂಭ ಆಗಿದ್ದು 1982. ಆದ್ರೆ 92ರಲ್ಲಿ ಧರ್ಮಸ್ಥಳದ ಧರ್ಮಾಧಿಕಾರಿ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಜನಜಾಗೃತಿ ವೇದಿಕೆ ಅಂತಕ್ಕಂಥ ಒಂದು ಕಾರ್ಯಕ್ರಮವನ್ನು ಜಾರಿಗೆ ತಂದರು. ಈ ಕಾರ್ಯಕ್ರಮದ ಶಿವಪ್ಪಣ್ಣ, ನೀವು ಹೋಗೋದು ಹೋಗಿ, ನೀವು ಹೋಗಿ, ನೀವು ಹೋಗಿ ಬನ್ನಿ.
ತಾಲೂಕು ಅನ್ನುವಂಥದ್ದು ಪಾನಮುಕ್ತ ತಾಲೂಕಾಗಿ ಘೋಷಣೆ ಆದದನ್ನ ಮತ್ತೆ ಪೂಜ್ಯರು ಸರ್ಕಾರಕ್ಕೆ ಪತ್ರ ಬರೀತಾರೆ. ನೀವು ನಮ್ಮ ಮಾತಿಗೆ ಬೆಲೆ ಕೊಟ್ಟು, ಗೌರವ ಕೊಟ್ಟು, ಮಂಜುನಾಥನಿಗೆ ಗೌರವ ಕೊಟ್ಟು ತಾಲೂಕನ್ನ ಪಾನಮುಕ್ತ ತಾಲೂಕಾಗಿ ಘೋಷಣೆ ಮಾಡಿದ್ರಿ, ಆದ್ರೆ ಅದರಿಂದ ಯಾವುದೇ ಫಲಿತಾಂಶ ಬಂದಿಲ್ಲ, ಮುಂದಿನ ತೀರ್ಮಾನವನ್ನು ನೀವು ತೆಗೆದುಕೊಳ್ಬಹುದು ಅಂತೇಳಿ ಸರ್ಕಾರಕ್ಕೆ ಪತ್ರ ಬರೆದಾಗ ಮತ್ತೆ ವಾರ್ಷಿಕ ಕ್ರಿಯಾ ಯೋಜನೆಯಲ್ಲಿ ಬೆಳ್ತಂಗಡಿ ತಾಲೂಕು ಕೂಡ ಪಾನಮುಕ್ತ ತಾಲೂಕಾಗಿದ್ದನ್ನ ಮತ್ತೆ ಪಾನ ಏನು ಮದ್ಯಪಾನವನ್ನು ಮಾರಾಟ ಮಾಡಲಿಕ್ಕೆ ಪುನಃ ಲೈಸೆನ್ಸ್ ಕೊಡುವಂತ ಕೆಲಸ ಆಯಿತು. ಆನಂತರ ನಿಮ್ಮಂತ ಎಲ್ಲ ಸಮಾನ ಮನಸ್ಕರು ಬೆಳ್ತಂಗಡಿ ತಾಲೂಕಿನಲ್ಲಿ ಒಟ್ಟಾದರು. ವೀರೇಂದ್ರ ಹೆಗ್ಗಡೆ ಅವರ ಸಮ್ಮುಖದಲ್ಲಿ ಮೀಟಿಂಗ್ ಕರೆದ್ರು. ಪೂಜ್ಯರ, ನೀವು ತಕೊಂಡಂತ ನಿರ್ಧಾರ ಒಳ್ಳೆಯದು, ಆದರೆ ಜನರಿಗೆ ಬದಲಾವಣೆ ಮಾಡಲಿಕ್ಕೆ ಅವಕಾಶ ಸಿಗಲಿಲ್ಲ. ಅದಕ್ಕೋಸ್ಕರ ನಾವು ಮುಂದಿನ ದಿನಗಳಲ್ಲಿ ಒಂದು ಸಂಘಟನಾತ್ಮಕವಾದಂಥ ಕೆಲಸವನ್ನು ಮಾಡೋಣ. ಅದು ಯಾವುದು ಅಂತ ಕೇಳಿದ್ರೆ, ಧಾರ್ಮಿಕ ಮುಖಂಡರು, ಸಮಾಜ ಕೆಲಸ ಮಾಡುವಂಥವರು ಅಥವಾ ಸಮುದಾಯದ ಕೆಲಸ ಮಾಡುವವರು ಎಲ್ಲರೂ ಒಟ್ಟು ಸೇರಿ ಒಂದು ವೇದಿಕೆಯನ್ನು ರಚನೆ ಮಾಡಿ ಆ ಮೂಲಕ ಏನು ಕುಡಿತಕ್ಕೆ ಒಳಗಾಗಿದ್ದಾರೆ, ಅತಿಯಾದ ಕುಡಿತರಿದ್ದಾರೆ, ಸಂಸಾರವನ್ನ ಹಾಳು ಮಾಡ್ತಾ ಇದ್ದಾರೆ. ಅಂತವರನ್ನು ಒಂದು ಕಡೆ ಒಟ್ಟು ಸೇರಿಸಿ, ನೀನು ಕುಡಿಯುವುದು ತಪ್ಪಪ್ಪ, ಇದರಿಂದ ನೀನು ಒಳ್ಳೇದಾಗಲ್ಲ, ನಿನ್ನ ಕುಟುಂಬ ಹಾಳಾಗ್ತದೆ ಅನ್ನುವಂಥ ಪರಿವರ್ತನೆ ಮಾಡುವಂತ ಕೆಲಸ ಆಗ್ಬೇಕೆನ್ನುವಂತ ಕಲ್ಪನೆಯನ್ನು ಪೂಜ್ಯ ವೀರೇಂದ್ರ ಹೆಗ್ಗಡೆ ಅವರಿಗೆ ಊರಿನ ಎಲ್ಲ ಮುಖಂಡರು ಅವರಿಗೆ ತಿಳುವಳಿಕೆಯನ್ನು ಕೊಟ್ಟರು. ಅದು ಹೌದು ಅಂತೇಳಿ ಅವರ ಗಮನಕ್ಕೆ ಬಂತು. ಆನಂತರ ಇಂದ ವೇದಿಕೆಯನ್ನು ಮಾಡಿ ಇವತ್ತು ಇಡೀ ಕರ್ನಾಟಕ ರಾಜ್ಯದಲ್ಲಿ ಅಖಿಲ ಕರ್ನಾಟಕ ಜನಜಾಗೃತಿ ವೇದಿಕೆ ಎನ್ನುವಂಥ ಒಂದು ವೇದಿಕೆ ಆಗಿದೆ. ಮತ್ತೆ ಡಿ ಅಡಿಕ್ಷನ್ ಕ್ಯಾಂಪ್ ಅನ್ನುವಂಥ ಒಂದು ರಿಜಿಸ್ಟ್ರೇಷನ್ ಸಂಸ್ಥೆ ಕೂಡ ನಮ್ಮದು ಟ್ರಸ್ಟ್ ಆಗಿದೆ. ಅಂದ್ರೆ ಮೆಡಿಕಲ್ ಏನಿದೆ ಅದಕ್ಕೆ ಪರ್ಮಿಷನ್ ಕೂಡ ಕೊಟ್ಟಿದೆ. ಮೆಡಿಕಲ್ ಪರ್ಮಿಷನ್ ತಗೊಂಡು ರಿಜಿಸ್ಟ್ರೇಷನ್ ಆಗಿ ಇವತ್ತು ಡಿ ಅಡಿಕ್ಷನ್ ಮಾಡುವಂತ ಒಂದು ಆಸ್ಪತ್ರೆ ಕೂಡ ನಮ್ಮಲ್ಲಿ ತಯಾರಾಗಿ ಪ್ರತಿ ತಿಂಗಳಿಗೆ 2 ಕ್ಯಾಂಪ್ಗಳು ಉಜಿರೆಯಲ್ಲಿ ನಿರಂತರವಾಗಿ ನಡೀತಾನೆ ಇರ್ತದೆ. ಅದರಲ್ಲದೆ ಇವತ್ತು ಸಾರ್ವಜನಿಕವಾದಂಥ ಮದ್ಯವರ್ಜನ ಶಿಬಿರಗಳು ಒಂದು ವಾರಕ್ಕೆ ಸರಿಯಾಗಿ 1841ನೇ ಮದ್ಯವರ್ಜನ ಶಿಬಿರ ಮೊನ್ನೆ ಕೊಟ್ಟೂರಿನಲ್ಲಿ ಮುಕ್ತಾಯ ಆಯಿತು. 1842ನೇ ಮದ್ಯವರ್ಜನ ಶಿಬಿರ ಬಳ್ಳಾರಿಯಲ್ಲಿ ನಡೀತಾ ಇದೆ. ಇನ್ನು ನಮ್ಮಲ್ಲಿ ಕೂಡ ಒಂದು ಕ್ಯಾಂಪ್ ಮಾಡಿದ್ರೆ ಹೇಗೆ ಆಗ್ಬಹುದು ಅನ್ನುವಂಥ ಉದ್ದೇಶಕ್ಕೋಸ್ಕರ ಈ ಒಂದು ಕಾರ್ಯಕ್ರಮವನ್ನು ನಾವಿಲ್ಲಿ ಕರೆದಿದ್ದೇವೆ. ಯಾಕೆ ಧರ್ಮಸ್ಥಳದಿಂದಲೇ 1 ಲಕ್ಷ, 2 ಲಕ್ಷ, 3 ಲಕ್ಷ ರೂಪಾಯಿಯನ್ನು ಕೊಟ್ಟು ಮದ್ಯವರ್ಜನ ಶಿಬಿರ ಮಾಡಬಹುದು. ಯಾಕಂತ ಹೇಳಿದ್ರೆ ಒಂದು ದೇವಸ್ಥಾನಕ್ಕೆ 5 ಲಕ್ಷ ಕೊಡ್ತಾರೆ, 2 ಲಕ್ಷ ಕೊಡ್ತಾರೆ, 3 ಲಕ್ಷ ಕೊಡ್ತಾರೆ. ಆದ್ರೆ ಶಿಬಿರವನ್ನು ಮಾಡಿ ನೀವೇ ಮಾಡಿ ಬಿಡಬಹುದು ಅಂತ ಹೇಳಿ ಅಲ್ಲಿಂದ ತೀರ್ಮಾನ ಕೊಡ್ಬೋದು. ಆದ್ರೆ ಅದು ಧರ್ಮಸ್ಥಳದ ಕಾರ್ಯಕ್ರಮ ಆಗ್ಬಾರ್ದು, ಅದು ಊರಿನ ಕಾರ್ಯಕ್ರಮ ಆಗ್ಬೇಕು. ಯಾರೋ ಒಬ್ಬ ಒಳ್ಳೆಯ ಹುಡುಗ, ನಾವೀಗ ಯಾರಿಗೋ ನಮ್ಮ ಶರೀರಕ್ಕೆ ಒಂದು ಕ್ಯಾನ್ಸರ್ ಬಂದಿದೆ, ಹಾರ್ಟ್ ಅಟ್ಯಾಕ್ ಬಂದಿದೆ, ಬ್ರೈನ್ ಟ್ಯೂಮರ್ ಬಂದಿದೆ, ಅಥವಾ ಯಾವುದೋ ಒಂದು ಕಾಯಿಲೆ ಬಂದಿದ್ರೆ ಅವನನ್ನು ಕೊಂಡೋಗಿ ಆಸ್ಪತ್ರೆಗೆ ಕೊಂಡೋಗಿ 5 ಲಕ್ಷವ 10 ಲಕ್ಷ ಖರ್ಚು ಮಾಡಿ ನಾವು ಅವನನ್ನು ಡಿಸ್ಚಾರ್ಜ್ ಮಾಡ್ಕೊಂಡು ಬರ್ತೇವೆ. ಆದ್ರೆ ಇದು ಮದ್ಯಪಾನ ಅನ್ನುವಂಥದ್ದು ಕೂಡ ಒಂದು ಕಾಯಿಲೆ, ಅದು ರೋಗ ಅಂತ ಹೇಳುವಂಥದ್ದು ವಿಶ್ವ ಆರೋಗ್ಯ ಸಂಸ್ಥೆ ಘೋಷಣೆ ಮಾಡಿದೆ. ಹಾಗಾಗಿ ಅದು ಕೂಡ ಒಂದು ರೋಗವೇ. ಆ ರೋಗಕ್ಕೆ ಯಾವುದು ಮದ್ದಿಲ್ಲ, ಮೆಡಿಸಿನ್ ಇಲ್ಲ, ಮಾತ್ರೆ ಇಲ್ಲ, ಇಂಜೆಕ್ಷನ್ ಇಲ್ಲ. ಅದನ್ನು ಔಷಧಿ ಕೊಟ್ಟು ಬಿಡಿಸಲಿಕ್ಕೆ ಖಂಡಿತ ಸಾಧ್ಯ ಇಲ್ಲ, ಅವನು ಬಿಡಿಸಲಿಕ್ಕೆ ಸಾಧ್ಯ ಇಲ್ಲ. ಬದಲಾಗಿ ಔಷಧಿ ಅಂತ ಮನಪರಿವರ್ತನೆ, ಒಬ್ಬ ಕುಡುಕನಲ್ಲದಂತ ಯೋಗ್ಯ ವ್ಯಕ್ತಿ ಅಥವಾ ಒಬ್ಬ ಸಂಪನ್ಮೂಲ ವ್ಯಕ್ತಿ ಅಥವಾ ಒಳ್ಳೆಯ ವ್ಯಕ್ತಿ ಬಂದು ಅವನಿಗೆ ಒಂದು ಅರ್ಧ ಗಂಟೆ ಕ್ಲಾಸನ್ನು ಕೊಟ್ಟಾಗ, ಯೋಗವನ್ನು ಕೊಟ್ಟಾಗ, ಧ್ಯಾನವನ್ನು ಕೊಟ್ಟಾಗ, ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಕೊಟ್ಟಾಗ, ಮನೋರಂಜನೆಯನ್ನು ಕೊಟ್ಟಾಗ ಅವನ ಮನಸ್ಸಿನಲ್ಲಿದ್ದಂಥ ಭಾವನೆಗಳಿಗೆ ಒಂದು ಒಳ್ಳೆಯ ಮೌಲ್ಯ ಬರಲಿಕ್ಕೆ ಸಾಧ್ಯ ಆಗ್ತದೆ ಅನ್ನುವಂಥ ಕಲ್ಪನೆಯನ್ನು ಇಟ್ಕೊಂಡು ಇಷ್ಟರವರೆಗೆ ಸುಮಾರು 1,45,000ಕ್ಕಿಂತಲೂ ಮಿಕ್ಕಿದ ಕುಟುಂಬಗಳು ಇವತ್ತು ಪಾನಮುಕ್ತರಾಗಿ ಒಳ್ಳೆಯ ಜೀವನವನ್ನ ಈ ಶಿಬಿರದಿಂದ ಮಾಡುವಂಥವರು, ನಮ್ಮ ಈ ಶಿಬಿರದಿಂದ ಯಶಸ್ಸನ್ನು ಕಂಡುಕೊಂಡವರು ಇವತ್ತು ನಮ್ಮ ಕೂಡ್ಲಿಗೆಯಲ್ಲೂ ಇದ್ದಾರೆ, ಕೊಟ್ಟೂರಲ್ಲೂ ಇದ್ದಾರೆ, ಅಥವಾ ನಮ್ಮ ಇಡೀ ಜಿಲ್ಲೆಯಲ್ಲಿ ಕೂಡ ಎಷ್ಟೋ ಜನ ಇರುವಂತವರನ್ನು ನಾವು ಕಂಡಿದ್ದೇವೆ. ಹಾಗಾಗಿ ಇವತ್ತು ಒಂದು ಶಿಬಿರ ಮಾಡಿ ಕೂಡ್ಲಿಗೆಯಲ್ಲಿ ಇರುವಂತ ಕುಡಿತ ಮಾಡೋರನ್ನು ಬಿಡ್ಲಿಕ್ಕೆ ಸಾಧ್ಯ ಇದೆ ಅಂತ ಕೇಳಿದ್ರೆ ನಾವು 100 ಶಿಬಿರ ಮಾಡಿದ್ರು ಕೂಡ ಎಲ್ಲರನ್ನು ಬಿಡಿಸಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಕುಡಿತ ಮಾಡುವಂತ ಯಾರೇ ಒಬ್ಬ ವ್ಯಕ್ತಿ ಬಿಟ್ಟರು ಕೂಡ ಇಡೀ ಕುಟುಂಬವೇ ಸಂತೋಷದ ಕಣ್ಣೀರಲ್ಲಿ ಸಂತೋಷದ ಒಂದು ವ್ಯವಸ್ಥೆಯಲ್ಲಿ ಬದುಕಲಿಕ್ಕೆ ಸಾಧ್ಯ ಇದೆ ಅನ್ನುವಂಥ ಉದ್ದೇಶವನ್ನು ಇಟ್ಕೊಂಡು ಈ ರೀತಿಯ ಕಾರ್ಯಕ್ರಮವನ್ನು ನಮ್ಮ ಕೂಡ್ಲಿಗೆಯಲ್ಲಿ ಒಂದು ವಾರ ಕಡಲಿಕ್ಕೆ ಮಾಡಲಿಕ್ಕೆ ನಾವು ಒಂದು ಸಭೆಯನ್ನು ಕರೆದಿದ್ದೇವೆ.
ಆ ಸಭೆಯ ಮೂಲಕ ತಮ್ಮ ಅಭಿಪ್ರಾಯ ತಗೊಂಡು ಈ ಕಾರ್ಯಕ್ರಮ ಬೇಕಾದ್ರೆ ಇಲ್ಲಿ ಮಾಡೋದು, ಇಲ್ಲದಿದ್ರೆ ಬಹಳಷ್ಟು ಬೇಡಿಕೆಗಳಿದೆ. ಹಾಗಾಗಿ ಬಹಳಷ್ಟು ದೊಡ್ಡ ಸಂಖ್ಯೆಯಲ್ಲಿ ಎಲ್ಲರೂ ಕೂಡ ನೀವು ಸೇರಿದ್ದೀರಿ. ಧರ್ಮಸ್ಥಳದ ಮೇಲೆ ಅಭಿಮಾನದಿಂದ ಸೇರಿದ್ದೀರಿ, ಧರ್ಮಸ್ಥಳದ ಮಂಜುನಾಥ ಸ್ವಾಮಿಯ ಭಕ್ತಿಯಿಂದ ಸೇರಿದ್ದೀರಿ, ಅಥವಾ ಯಾರೋ ನಮ್ಮ ಯೋಜನೆ ಸಿಬ್ಬಂದಿ ಬಂದು ಕರೆದಿದ್ದಾರೆ ಅಂತ ನಾವು ಬಂದದ್ದಲ್ಲ. ಹಾಗಾಗಿ ಮಂಜುನಾಥನ ಒಂದು ಶಕ್ತಿ ಮತ್ತೆ ಮಂಜುನಾಥನ ಸಾನ್ನಿಧ್ಯದ ಒಂದು ಕರೆ ನಮಗೆ ಬಂದಿದೆ. ಏನು ಅಂತ ನೋಡ್ಕೊಳ್ಳೋಣ, ತಿಳ್ಕೊಳ್ಳೋಣ ಅಂತ ಉದ್ದೇಶದಿಂದ ತಾವೆಲ್ಲ ಬಂದ ಕಾರಣ ಸೆಪ್ಟೆಂಬರ್ 16ನೇ ತಾರೀಕಿಂದ ಈ ಕ್ಯಾಂಪನ್ನು ನಾವು ಸ್ಟಾರ್ಟ್ ಮಾಡಬೇಕು ಅಂತ ಇದ್ದೇವೆ. ಆ ಕ್ಯಾಂಪನ್ನು ಸ್ಟಾರ್ಟ್ ಮಾಡೋದಾದ್ರೆ ಅದಕ್ಕೊಂದು ಸಮಿತಿ ಆಗಬೇಕು. ಆ ಸಮಿತಿಯ ಮೂಲಕ ಒಂದು ಒಳ್ಳೆಯ ವ್ಯವಸ್ಥೆಯನ್ನು ಮಾಡಿಕೊಳ್ಳಿಕ್ಕೆ ಸಾಧ್ಯ. ಅದೇ ರೀತಿ ನಮ್ಮ ಶಿವಣ್ಣವರು ನಮ್ಮ ವಿಜಯನಗರ ಜಿಲ್ಲೆಯ ಜನಜಾಗೃತಿ ವೇದಿಕೆ ಸುಮಾರು ಆ ಕಮಿಟಿಯಲ್ಲಿ 35 ಜನ ಪದಾಧಿಕಾರಿ ಇಡೀ ಜಿಲ್ಲೆಯಿಂದ ಇದ್ದಾರೆ. ನಾವು 3 ತಿಂಗಳಿಗೊಮ್ಮೆ, 6 ತಿಂಗಳಿಗೊಮ್ಮೆ ಅದರ ಮೀಟಿಂಗ್ ಅನ್ನು ಮಾಡಿ ಈ ಕೇವಲ ಮದ್ಯವರ್ಜನ ಶಿಬಿರ ಮಾತ್ರ ಅಲ್ಲ, ಶಾಲೆಗಳಲ್ಲಿ ಸ್ವಾಸ್ಥ್ಯ ಸಂಕಲ್ಪ ಕಾರ್ಯಕ್ರಮ ಅಂದ್ರೆ ವಿದ್ಯಾರ್ಥಿಗಳ ಭವಿಷ್ಯ ಹಾಳಾಗ್ತಾ ಇದೆ. ಇವತ್ತು ಡ್ರಗ್ಸ್ ಇರ್ಬೋದು, ನಶೆ ಇರ್ಬೋದು, ಅಥವಾ ಗಾಂಜಾ ಇರ್ಬೋದು, ಇದರಿಂದ ಅದು ಎಷ್ಟೋ ವಿದ್ಯಾರ್ಥಿಗಳ ಜೀವನ ಹಾಳಾಗ್ತಾ ಇದೆ. ಅದಕ್ಕೋಸ್ಕರ ಶಾಲಾ ಕಾಲೇಜುಗಳಲ್ಲಿ ಮಾಹಿತಿ ಕೊಡುವಂಥದ್ದು ಇಂಥ ನಿರಂತರವಾಗಿ ನಡೀತಾನೆ ಇರ್ತದೆ. ಹಾಗಾಗಿ ಕೇವಲ ಮದ್ಯಪಾನ ಒಂದನ್ನು ಬಿಡಿಸುವಂಥ ಕಾರ್ಯಕ್ರಮಗಳಲ್ಲ ಈ ಜನಜಾಗೃತಿ ಮೂಲಕ ಅನ್ನುವಂಥದ್ದನ್ನು ತಿಳಿಸ್ತಾ, ಮುಖ್ಯವಾಗಿ ಈ ಒಂದು ಒಳ್ಳೆಯ ಕಾರ್ಯಕ್ರಮಕ್ಕೆ ತಾವೆಲ್ಲ ಬಂದಿದ್ದೀರಿ. ತಮ್ಮ ಸಮಯವನ್ನ ಬಹಳಷ್ಟು ಬಿಡುವು ಮಾಡಿಕೊಂಡು ಬಂದಿದ್ದೀರಿ, ಎಷ್ಟೋ ಕೆಲಸದ ಜೊತೆಯಲ್ಲಿ ಅದನ್ನೆಲ್ಲ ಬಿಟ್ಟು ಬಂದಿದ್ದೀರಿ. ಹಾಗಾಗಿ ಒಂದು 60-70 ಜನ ಸೇರಿದಾಗ 100% ರಿಸಲ್ಟ್ ಉಂಟಾ ಅಂತ ಕೇಳಿದರೆ 100% ರಿಸಲ್ಟ್ ಖಂಡಿತ ಇಲ್ಲ. 100ಕ್ಕೆ 100 ಜನ ಸೇರಿದ್ರೆ ರಿಸಲ್ಟ್ ಇಲ್ಲ. 70% ರಿಸಲ್ಟ್ ಇವತ್ತು ನಮ್ಮ ಕಣ್ಣ ಎದುರಿಗೆ ನೀವು ಯಾರು ಬಂದು ತೋರಿಸಿದ್ರು ಕೂಡ ನಾವು 70% ರಿಸಲ್ಟ್ ಅನ್ನು ನಿಮಗೆ ತೋರಿಸಿಕೊಳ್ಳಿಕ್ಕೆ ನಾವು ಎಲ್ಲಿಯೂ ಸಿದ್ಧರಿದ್ದೇವೆ. ಅಂದ್ರೆ ಈ ಶಿಬಿರದ ಮೂಲಕ, ಮನಸ್ಸು ಪರಿವರ್ತನೆ ಮೂಲಕ ಕುಡಿತವನ್ನು ಬಿಟ್ಟು ಒಳ್ಳೆ ಜೀವನ ಮಾಡುವಂತ 100ರಲ್ಲಿ 70% ಜನ ಇವತ್ತು ಈ ಶಿಬಿರದ ಮೂಲಕ ಬಿಟ್ಟವರಿದ್ದಾರೆ. ಹಾಗಾಗಿ ಆ 70 ಜನರ ಬದುಕು ಒಂದು ಒಳ್ಳೆಯ ದಾರಿಯತ್ತ ಹೋಗುವುದಾದ್ರೆ ನಾವು ಯಾಕೆ ಅದಕ್ಕೆ ಮುಂದೆ ಆಗಬಾರ್ದು ಅನ್ನುವಂಥ ಉದ್ದೇಶವನ್ನು ಇಟ್ಕೊಂಡು ಈ ಕಾರ್ಯಕ್ರಮವನ್ನು ಇವತ್ತು ನಾವು ಇಲ್ಲಿ ಮಾಡಲಿಕ್ಕೆ ಬಂದಿದ್ದೇವೆ. ಧರ್ಮಸ್ಥಳದ ಕಾರ್ಯಕ್ರಮ ನಿಮ್ಮ ಊರಿಗೆ ಬಂದು 13 ವರ್ಷ ಆಯಿತು. ನಿಮ್ಮ ಊರಿಗೆ ಪೂಜ್ಯ ವೀರೇಂದ್ರ ಹೆಗ್ಗಡೆಯವರೇ ಬಂದಿದ್ದಾರೆ. ಇಲ್ಲಿ ಯೋಜನಾ ಕಚೇರಿಯನ್ನ ವೀರೇಂದ್ರ ಹೆಗ್ಗಡೆಯವರು ಇದ್ದುಕೊಂಡೇ ಉದ್ಘಾಟನೆ ಆಗಿದೆ. ಹಾಗಾಗಿ ಇವತ್ತು ಆ ಮದ್ಯವರ್ಜನ ಶಿಬಿರಕ್ಕೂ ಕೂಡ ತಾವೆಲ್ಲ ಬಂದಿದ್ದೀರಿ. ಯಾಕೆ ಯಾರೋ ಒಬ್ರು ಆಗ ಮಾತಾಡುವಾಗ ನನ್ನ ಸಹೋದರರು ಹೇಳಿದ್ರು, ಮೊದಲು ಧರ್ಮಸ್ಥಳಕ್ಕೆ ಒಂದು ಹೊಸ ಬದುಕನ್ನ ಕೊಡಬೇಕೆನ್ನುವಂಥ ಉದ್ದೇಶವನ್ನು ಇಟ್ಕೊಂಡು ಧರ್ಮಸ್ಥಳದ ಧರ್ಮಾಧಿಕಾರಿ ಪೂಜ್ಯ ವೀರೇಂದ್ರ ಹೆಗ್ಗಡೆಯವರು ಸಮುದಾಯದೊಟ್ಟಿಗೆ ಸೇರಿಕೊಂಡು ಈ ಕಾರ್ಯಕ್ರಮವನ್ನ 35 ವರ್ಷಗಳಿಂದ ನಿರಂತರವಾಗಿ ಮಾಡ್ತಾ ಇದ್ದಾರೆ. ಈ ವರ್ಷ ನಮ್ಮ ಕೂಡ್ಲಿಗಿಯಲ್ಲಿ ಈ ಮದ್ಯವರ್ಜನ ಶಿಬಿರ ಅನ್ನುವಂಥ ಒಂದು ಕಾರ್ಯಕ್ರಮವನ್ನು ಮಾಡಬೇಕೆನ್ನುವಂಥ ಒಂದು ಕ್ರಿಯಾಯೋಜನೆಯನ್ನು ಕೂಡ ನಾವು ಈ ವರ್ಷ ಹಾಕೊಂಡಿದ್ದೇವೆ. ಕಳೆದ ಒಂದು ವಾರಕ್ಕೆ ಹಿಂದೆ ಅಷ್ಟೇ ಕೊಟ್ಟೂರಿನಲ್ಲಿ ಮರಳು ಸಿದ್ದೇಶ್ವರ ಸಮುದಾಯ ಭವನದಲ್ಲಿ ಈ ಮದ್ಯವರ್ಜನ ಶಿಬಿರವನ್ನು ಮುಗಿಸಿ ಕೂಡ್ಲಿಗಿಯಲ್ಲಿ ಒಂದು ಶಿಬಿರವನ್ನ ಕಳೆದ 4-5 ವರ್ಷಗಳಿಂದ ಈ ಕಾರ್ಯಕ್ರಮ ಇಲ್ಲಿ ಆಗಿಲ್ಲ. ಬೇರೆ ಬೇರೆ ಕಾರಣಗಳಿಂದ, ಕೊರೋನಾದಂಥ ಕಾರ್ಯಕ್ರಮಗಳು, ಕೊರೋನಾದಂಥ ಮಹಾಮಾರಿ ರೋಗ ಬಂದಿರುವುದರಿಂದ, ಬೇರೆ ಬೇರೆ ಕಾರ್ಯಕ್ರಮಗಳಿಂದ ಈ ಕಾರ್ಯಕ್ರಮವನ್ನು ಮಾಡಲಿಕ್ಕೆ ಆಗಲಿಲ್ಲ. ಹಾಗಾಗಿ ನಮ್ಮ ಈ ವರ್ಷ ಅಖಿಲ ಕರ್ನಾಟಕ ಜನಜಾಗೃತಿ ವೇದಿಕೆ ಅನ್ನುವಂಥ ರಾಜ್ಯ ಮಟ್ಟದಲ್ಲಿ ಒಂದು ವೇದಿಕೆ ಇದೆ. ನಮ್ಮ ವಿಜಯನಗರ ಜಿಲ್ಲೆಯ ಅಧ್ಯಕ್ಷರಾಗಿ ಕಾವಲಿ ಶಿವಪ್ಪ ನಾಯಕರವರು ಈ ವರ್ಷ ಈ ಜನಜಾಗೃತಿ ವೇದಿಕೆಗೆ ಆಯ್ಕೆಯಾಗಿದ್ದಾರೆ. ಹಾಗಾಗಿ ಅವರ ಮುಂದಾಲುತ್ವದಲ್ಲಿ ಮತ್ತೆ ಕೂಡ್ಲಿಗಿಯ ಎಲ್ಲ ಜನರ ಸಮ್ಮುಖದಲ್ಲಿ ಈ ಒಂದು ಒಂದು ವಾರಗಳ ಕಾಲ ನಡೆಯುವಂಥ ಈ ಒಂದು ಶಿಬಿರ. ಹಾಗಾಗಿ ಈ ಶಿಬಿರವನ್ನು ಮಾಡಬೇಕೆನ್ನುವಂಥ ಉದ್ದೇಶವನ್ನು ಇಟ್ಕೊಂಡು ಈ ಕಾರ್ಯಕ್ರಮವನ್ನು ಇವತ್ತು ಆಯೋಜನೆ ಮಾಡಿಕೊಂಡಿದ್ದೇವೆ. ಮುಖ್ಯವಾಗಿ ಧರ್ಮಸ್ಥಳ ಅನ್ನುವಂಥದ್ದು ತಮಗೆಲ್ಲ ಗೊತ್ತಿದೆ. ಸುಮಾರು 800 ವರ್ಷಗಳ ಇತಿಹಾಸ ಇರುವಂಥ, ಶಿವನ ಸಾನ್ನಿಧ್ಯ ಇರುವಂಥ, ದಾನ ಧರ್ಮಗಳನ್ನು ಬಹಳಷ್ಟು ವರ್ಷಗಳ ಕಾಲದಿಂದ ನಡೆಸಿಕೊಂಡು ಬಂದಿರುವಂಥ ಒಂದು ಪುಣ್ಯದ ಕ್ಷೇತ್ರ ಇದೆ ಧರ್ಮಸ್ಥಳ ಅನ್ನುವಂಥದ್ದನ್ನು ನಾವೆಲ್ಲ ಧಾರ್ಮಿಕವಾಗಿ ನಂಬಿಕೊಂಡು ಬಂದಿರುವಂಥ ಭಕ್ತರಿದೆ. ನಾವು ಮನುಷ್ಯ ಜೀವರಾಶಿಯಲ್ಲಿ ನಾವು ಒಬ್ಬರು ಅನ್ನುವಂಥದ್ದನ್ನು ನಾವು ನಂಬಿಕೊಂಡಿರುವಂಥ ಈ ಭಗವಂತನ ಕೃಪೆಯಿಂದ ಧರ್ಮಸ್ಥಳದ ಕಾರ್ಯಕ್ರಮಗಳನ್ನು ನಾವೆಲ್ಲ ಅನುಸರಿಸಿಕೊಂಡು ಬಂದಿದ್ದೇವೆ. ಮುಖ್ಯವಾಗಿ ನಾವು ಈ ಭೂಮಿಗೆ ಬರಬೇಕಾದ್ರೆ ಭಗವಂತನ ಕೃಪೆ, ಈ ಭೂಮಿಯನ್ನು ಬಿಟ್ಟು ಹೋಗುವಾಗಲೂ ಕೂಡ ಭಗವಂತನ ಅನುಗ್ರಹದಿಂದಲೇ ಭೂಮಿಯನ್ನು ನಾವು ಬಿಟ್ಟು ಹೋಗಬೇಕಾಗ್ತದೆ. ಅದರ ಮಧ್ಯದಲ್ಲಿರುವಂಥ 4 ದಿನಗಳು ಬಹಳ ಸುಂದರವಾಗಿರಬೇಕಾದ್ರೆ ಮನುಷ್ಯ ಜೀವನದಲ್ಲಿ ಯಾವುದೇ ಒಂದು ದುರಭ್ಯಾಸ ದುಶ್ಚಟಗಳು ಇಲ್ಲದಿದ್ದಾಗ ಮನುಷ್ಯನ ಬದುಕು ಚೆನ್ನಾಗಿರ್ತದೆ ಅನ್ನುವಂಥದ್ದನ್ನು ನಾವೆಲ್ಲ ತಿಳ್ಕೊಂಡವರು. ಏನೋ ಕೆಟ್ಟ ಸಹವಾಸದಿಂದ, ಕೆಟ್ಟ ದುರುದ್ದೇಶದಿಂದ ಈ ಹುಟ್ಟಿದಂಥ ಭೂಮಿಗೆ ಹುಟ್ಟಿದಂಥ ಒಂದು ಮನುಷ್ಯನಿಗೆ ಏನೋ ಒಂದು ಕೆಟ್ಟ ಚಟಗಳು ಪಸರಿಸಿರುವಂಥದ್ದು ಕೂಡ ಸಹಜ. ಹಾಗಂತೇಳಿ ಅದನ್ನು ಬಿಡಲಿಕ್ಕೆ ಸಾಧ್ಯ ಇಲ್ವಾ ಅಂತ ಕೇಳಿದ್ರೆ ಖಂಡಿತವಾಗಿ ಬಿಡಲಿಕ್ಕೆ ಸಾಧ್ಯ ಇದೆ. ಅದಕ್ಕೆ ಯಾರಾದ್ರೂ ದಾರಿ ತೋರಿಸುವಂಥವ್ರು ಬೇಕು. ನೀನು ಹೀಗೆ ಹೋಗಬೇಕು ಅಂತೇಳಿ ದಾರಿ ತೋರಿಸುವವರಿದ್ರೆ ಖಂಡಿತವಾಗಿ ಅದರಿಂದ ಎಷ್ಟೋ ಜನ ಮುಕ್ತರಾಗಿರುವಂಥದ್ದನ್ನು ಕೂಡ ನಮ್ಮ ಕಣ್ಣೆದುರಿಗಿದೆ. ಹಾಗಾಗಿ ಧರ್ಮಸ್ಥಳದ ಧರ್ಮಾಧಿಕಾರಿ, ಈಗಿನ ಧರ್ಮಾಧಿಕಾರಿ ಸುಮಾರು 21ನೇ ತಲೆಮಾರಿನ ಧರ್ಮಾಧಿಕಾರಿ, ಅವರಿಗಿಂತ ಮೊದಲು 20 ಜನ ಧರ್ಮಾಧಿಕಾರಿಗಳು ಧರ್ಮಸ್ಥಳದಲ್ಲಿ ಮಂಜುನಾಥನ ಸೇವೆಯನ್ನು ಮಾಡಿ ಧರ್ಮಸ್ಥಳಕ್ಕೆ ಮಾತ್ರ ಸೀಮಿತ ಆಗಿದ್ರು. ಅಲ್ಲಿಗೆ ಬರುವಂಥ ಭಕ್ತರಿಗೆ ಅನ್ನದಾನ, ಅಭಯದಾನ, ವಿದ್ಯಾದಾನ, ಆರೋಗ್ಯದಾನ, ಅದರ ಜೊತೆಗೆ ಧರ್ಮಸ್ಥಳದ ಕಾರ್ಯಕ್ರಮ ಅಷ್ಟಕ್ಕೆ ಮಾತ್ರ ಅಲ್ಲಿಯ ಧರ್ಮಾಧಿಕಾರಿಗಳು ಸೀಮಿತ ಆಗಿದ್ರು. ಆದರೆ ಇವತ್ತಿನ ಧರ್ಮಾಧಿಕಾರಿ ಪೂಜ್ಯ ವೀರೇಂದ್ರ ಹೆಗ್ಗಡೆಯವರು ಸುಮಾರು 76 ವರ್ಷ ಪ್ರಾಯ, 19ನೇ ವರ್ಷದಲ್ಲಿ ಧರ್ಮಸ್ಥಳ ಮಂಜುನಾಥನ ಸೇವೆಯನ್ನು ಮಾಡಲಿಕ್ಕೆ ಅವರು ಧರ್ಮಾಧಿಕಾರಿಯಾಗಿ ಪೀಠವನ್ನು ಅಲಂಕರಿಸಿದರು. 54 ವರ್ಷದಿಂದ ಆ ಧರ್ಮಸ್ಥಳದ ಮಂಜುನಾಥನ ಸೇವೆಯನ್ನು ಮಾಡ್ತಾನೆ ಬಂದಿದ್ದಾರೆ.
ಅವರು ಸ್ವಲ್ಪ ವಿಶೇಷವಾಗಿ ನಾವು ಕೇವಲ ಧರ್ಮಸ್ಥಳಕ್ಕೆ ಮಾತ್ರ ಸೀಮಿತ ಆಗಬಾರ್ದು, ಬದಲಾಗಿ ಸಮಾಜಕ್ಕೋಸ್ಕರ ಮಂಜುನಾಥನ ಸೇವೆಯನ್ನ ಮುಡಿಪಾಗಿಡ್ಬೇಕು ಅಂತೇಳಿ ಚಿಂತನೆ ಮಾಡಿಕೊಂಡು ಬಹಳಷ್ಟು ಕಾರ್ಯಕ್ರಮಗಳನ್ನು ಸಮಾಜಕ್ಕೋಸ್ಕರ ಕೊಟ್ಟಿರುವಂಥದ್ದನ್ನು ನಾವೆಲ್ಲ ಗಮನಿಸಿದ್ದೇವೆ. ಮುಖ್ಯವಾಗಿ ನಮ್ಮ ಊರಿನಲ್ಲಿ ಒಂದು ದೇವಸ್ಥಾನ ಜೀರ್ಣೋದ್ಧಾರ ಆಗಬೇಕಾದ್ರೆ ಅಲ್ಲಿಯ ಭಕ್ತರು ಕಣ್ಣೀರಿನ ದುಡ್ಡನ್ನ ಈ ಮಂಜುನಾಥನ ಸನ್ನಿಧಿಗೆ ತಂದು ಹಾಕಿದ್ದಾರೆ. ಅದು ಪುನಃ ಸಮಾಜಕ್ಕೆ ಹೋಗಬೇಕು ಅಂತೇಳಿ ದೇವಸ್ಥಾನದ ಜೀರ್ಣೋದ್ಧಾರ ಇರ್ಬೋದು, ಅಥವಾ ನಾವು ಈ ಭೂಮಿಯನ್ನು ಬಿಟ್ಟು ಹೋಗುವಂತ ಸಂದರ್ಭದಲ್ಲಿ ಸುಡಿಲಿಕ್ಕೆ ಜಾಗ ಇಲ್ಲ ಅಂತ ಹೇಳಿದ್ರೆ ರುದ್ರಭೂಮಿ ಅಂತ ಕಾರ್ಯಕ್ರಮಗಳಿರ್ಬೋದು, ಅಥವಾ ರೈತರಾಗಿ ಹೈನುಗಾರಿಕೆಯನ್ನು ಮಾಡ್ತಿದ್ರೆ ಹಾಲು ಉತ್ಪಾದಕರ ಸಹಕಾರಿ ಸಂಘಗಳಿಗಿರ್ಬೋದು, ಅಥವಾ ಶಾಲಾ ಕಾಲೇಜುಗಳಿಗಿರ್ಬೋದು, ಆಸ್ಪತ್ರೆಗಳಿಗೆ ಇರ್ಬೋದು, ಅಥವಾ ಯಾರು ದಾನ ಅಂತ ಕೇಳ್ಕೊಂಡು ಬರ್ತಾರ ಅವರಿಗೆ ಮಂಜುನಾಥನ ಪ್ರಸಾದವನ್ನು ತಲುಪಿಸುವುದರಲ್ಲಿ ಈಗಿನ ಧರ್ಮಾಧಿಕಾರಿ ಪರಮ ಪೂಜ್ಯ ವೀರೇಂದ್ರ ಹೆಗ್ಗಡೆ ಅವರು ಅವರದೇ ಆದಂಥ ಕೊಡುಗೆಯನ್ನು ಕೊಡುವಂಥ ಕೆಲಸಗಳನ್ನ ಪೂಜ್ಯ ವೀರೇಂದ್ರ ಹೆಗ್ಗಡೆ ಅವರು ಮಾಡ್ಕೊಂಡು ಬಂದಿದ್ದಾರೆ. ಅದು ಮಂಜುನಾಥನಿಗೆ ಸರಿಯಾಗಿ, ಅಣ್ಣಪ್ಪ ಸ್ವಾಮಿಗೆ ಸರಿಯಾಗಿ, ಧರ್ಮಸ್ಥಳದ ಧರ್ಮದೇವತೆಗಳು ಮತ್ತು ಅಣ್ಣಪ್ಪ ಸ್ವಾಮಿ ಅಲ್ಲಿಯ ಎಲ್ಲ ಏನು ಕಾರ್ಣಿಕಗಳಿದೆ ಅಥವಾ ಅಲ್ಲೇ ಕೆಲಸಗಳನ್ನು ನೋಡ್ಕೊಂಡು ಬರ್ತಾನೆ ಇದ್ದಾರೆ. ಮನುಷ್ಯನಿಂದ ಏನನ್ನು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಮನುಷ್ಯ ಒಳ್ಳೆಯದನ್ನು ಹೇಳ್ಬೋದು, ಕೆಟ್ಟದನ್ನು ಹೇಳ್ಬೋದು, ನೋಡುವವನೊಬ್ಬನು ಭಗವಂತ ಮಾತ್ರ ಇರ್ತಾನೆ. ಹಾಗಾಗಿ ಆ ಭಗವಂತನಿಗೆ ಸರಿಯಾಗಿ ಏನು ಕೆಲಸವನ್ನು ಮಾಡಲಿಕ್ಕೆ ಸಾಧ್ಯ ಇದೆಯಾ ಅದನ್ನು ಪೂಜ್ಯ ವೀರೇಂದ್ರ ಹೆಗ್ಗಡೆ ನಿರಂತರವಾಗಿ ಮಾಡ್ಕೊಂಡು ಬಂದಿದ್ದಾರೆ. ಆ ಕಾರಣದಿಂದ 1982ರಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಎನ್ನುವಂಥ ಕಾರ್ಯಕ್ರಮ ಆರಂಭ ಮಾಡಿದರು. 44 ವರ್ಷದಿಂದ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಅನ್ನುವಂಥ ಕಾರ್ಯಕ್ರಮ ನಿರಂತರವಾಗಿ ನಡೆಯುತ್ತಾ ಬಂದಿದೆ. ಅದರ ಜೊತೆಗೆ ಸಾಮೂಹಿಕವಾದಂಥ ವಿವಾಹ ಕಾರ್ಯಕ್ರಮ ಸುಮಾರು 12,500 ಜೋಡಿಗಳಿಗೆ ಇಲ್ಲಿವರೆಗೆ ಸಾಮೂಹಿಕವಾದಂಥ ವಿವಾಹವನ್ನು ಮಾಡಿ ಅವರ ದಾಂಪತ್ಯ ಜೀವನಕ್ಕೆ ಕಾಲಿಡುವಂಥ ಕೆಲಸಗಳನ್ನು ಕೂಡ ಮಂಜುನಾಥನ ಸಾನ್ನಿಧ್ಯದಲ್ಲಿ ಆಗಿದೆ. ಅದರ ಜೊತೆಗೆ ಇವತ್ತು ಕೆಟ್ಟ ಚಟಕ್ಕೆ ಒಳಗಾದಂಥ ಈ ಕುಟುಂಬಗಳಿಂದಾಗಿ ಎಷ್ಟೋ ಕುಟುಂಬಗಳು ಬೀದಿ ಪಾಲಾಗ್ತಾ ಇದೆ. ಅದು ಮದ್ಯಪಾನದಿಂದ ಎಷ್ಟೋ ಕುಟುಂಬಗಳು ಸರ್ವನಾಶ ಆಗ್ತಾ ಇದೆ. ಹಾಗಾಗಿ ಇವತ್ತು ಸರ್ಕಾರದ ಶರಾಬ್ ಅಂಗಡಿಗಳನ್ನು ಬಂದ್ ಮಾಡಿ ಅಂತ ಹೇಳಿದ್ರೆ ಅದು ಸಾಧ್ಯ ಇಲ್ಲ. ಯಾಕೆಂತ ಹೇಳಿದ್ರೆ ಅದು ಮದ್ಯಪಾನದ ಅಂಗಡಿಗಳನ್ನು ಬಂದ್ ಮಾಡಿದ್ರೆ ಮತ್ತೊಂದು ಕಡೆ ಕಳ್ಳಬಟ್ಟೆ ಶರಾಯಿ ಆರಂಭ ಆಗ್ತದೆ, ಬೇಯಿಸಿ ಕುಡಿಯೋರು ಇರ್ತಾರೆ, ಬೇರೆ ಬೇರೆ ರೀತಿಯಲ್ಲಿ ಕುಡಿಬೇಕಂತ ಮನಸ್ಸಿದ್ರೆ ಹೇಗೋ ಮಾಡಿ ಕುಡಿತಾರೆ. ಈ ವ್ಯವಸ್ಥೆಗೋಸ್ಕರ ಪೂಜ್ಯ ವೀರೇಂದ್ರ ಹೆಗ್ಗಡೆ ಅವರು ಹಿಂದಿನ ಕಾಲದಲ್ಲಿ ಜೆ ಪಾಟೀಲ್ ಮುಖ್ಯಮಂತ್ರಿ ಇರುವಂತಹ ಸಂದರ್ಭದಲ್ಲಿ ನಮ್ಮ ಬೆಳ್ತಂಗಡಿ ತಾಲೂಕನ್ನು ಪಾನಮುಕ್ತ ತಾಲೂಕು ಮಾಡಬೇಕೆನ್ನುವಂಥ ಘೋಷಣೆಯನ್ನು ಮಾಡಿ ಆಯಿತು. ಪೂಜ್ಯ ವೀರೇಂದ್ರ ಹೆಗ್ಗಡೆ ಅವರು ಮುಖ್ಯಮಂತ್ರಿಗಳಿಗೆ ಪತ್ರ ಬರೆದು ಬೆಳ್ತಂಗಡಿ ತಾಲೂಕನ್ನು ಪಾನಮುಕ್ತ ತಾಲೂಕು ಅನ್ನುವಂಥದ್ದನ್ನು ಕೂಡ ಘೋಷಣೆ ಆಯಿತು. ಘೋಷಣೆ ಆದಂತಹ ಸಂದರ್ಭದಲ್ಲಿ ಒಂದು ವರ್ಷ ತಾಲೂಕು ಮಾತ್ರ ಘೋಷಣೆ ಆಯಿತು, ಕುಡಿಯುವವರ ಸಂಖ್ಯೆ ಕಡಿಮೆ ಆಗಲಿಲ್ಲ. ಪಕ್ಕದ ಮೂಡಿಗೆರೆ ತಾಲೂಕಿಂದ ತಂದು ಕುಡಿಯೋರಿದ್ರು, ಪುತ್ತೂರು ತಾಲೂಕಿಂದ ತಂದು ಕುಡಿಯೋರಿದ್ರು, ಕಾರ್ಕಳ ತಾಲೂಕಿಂದ ತಂದು ಕುಡಿಯೋರಿದ್ರು, ಪಕ್ಕದ ಸಕಲೇಶ್ಪುರದಿಂದ ತಂದು ಕುಡಿಯುವವರ ಸಂಖ್ಯೆಯನ್ನು ಕಡಿಮೆ ಆಗಲಿಲ್ಲ.
ಪೂಜ್ಯ ವೀರೇಂದ್ರ ಹೆಗ್ಗಡೆ ಅವರು ಹೇಳಿದ್ರು ಅಂತ ಹೇಳಿ ಸರ್ಕಾರ ತಾಲೂಕನ್ನು ಬಂದ್ ಮಾಡಿತ್ತು. ಆದರೆ ಪಕ್ಕದ ತಾಲೂಕಿಂದ ತಂದು ಕುಡಿಯುವವರ ಸಂಖ್ಯೆ ಕಡಿಮೆ ಆಗಲಿಲ್ಲ. ಇದರ ಬಗ್ಗೆ ಮತ್ತೆ ಸರ್ವೇಕ್ಷಣೆ ಮಾಡುವಾಗ ಪೂಜ್ಯರಿಗೆ ತಿಳಿಯಿತು, ಇದು ಮದ್ಯದ ಅಂಗಡಿಗಳನ್ನು ಬಂದ್ ಮಾಡಿದರೆ ಸಾಲದು, ಕುಡಿಯುವವರ ಮನಸ್ಸನ್ನು ಪರಿವರ್ತನೆ ಮಾಡಬೇಕೆನ್ನುವಂಥದ್ದು. ಅವನಿಗೆ ಕುಡಿಯುವುದು ತಪ್ಪು ಅಂತ ಹೇಳುವಂತ ಗೊತ್ತಾದ್ರೆ ಮಾತ್ರ ಇವತ್ತು ಅವನ ಬದುಕು ಒಳ್ಳೆಯದಾಗಲಿಕ್ಕೆ ಸಾಧ್ಯ ಇದೆ. ಅದಕ್ಕೋಸ್ಕರ ಮನಸ್ಸು ಪರಿವರ್ತನೆ ಅನ್ನುವಂಥ ಕಾರ್ಯಕ್ರಮ ಆದ್ರೆ ಎಷ್ಟೋ ಕುಟುಂಬಗಳು ಒಳ್ಳೇದಾಗ್ಬೋದು ಅನ್ನುವಂಥ ಉದ್ದೇಶವನ್ನು ಇಟ್ಕೊಂಡು 1992ರಲ್ಲಿ ಜನಜಾಗೃತಿ ವೇದಿಕೆ ಅನ್ನುವಂಥ ಕಾರ್ಯಕ್ರಮವನ್ನು
ಇರ್ಲಿಲ್ಲ. ಪಕ್ಕದ ತಾಲೂಕಿಗೆ ಹೋಗಿ ಕುಡಿತ ಮಾಡಿ ವಾಪಸ್ ಬರ್ತಕ್ಕಂಥ ಕೆಲಸ ನಿರ್ಮಾಣ ಆಯಿತು. ಪ್ರತಿದಿನ ಎದ್ದು ಆ ವ್ಯಸನಿಗಳು ಪಕ್ಕದ ತಾಲೂಕಿಗೆ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ ಅಂತೇಳಿ ಮನೆಯಲ್ಲಿ ಇರ್ತಕ್ಕಂಥ ದವಸ ಧಾನ್ಯಗಳನ್ನ ಮಾರಾಟ ಮಾಡಿ ಅದನ್ನ ಹಣವನ್ನು ತೆಗೆದುಕೊಂಡು ಹೋಗಿ ಒಂದು 2-3 ತಿಂಗಳಿಗೆ ಬೇಕಾಗಿರ್ತಕ್ಕಂಥ ಮದ್ಯಪಾನವನ್ನು ತಂದು ತನ್ನ ಮನೆಯಲ್ಲಿ ಇಟ್ಕೊಂಡ. ಆದ್ರೆ ಒಂದು 2-3 ತಿಂಗಳಿಗೆ ಬೇಕಾಗಿರ್ತಕ್ಕಂಥ ಮದ್ಯಪಾನವನ್ನ ತನ್ನ ಮನೆಯಲ್ಲಿ ಇಟ್ಕೊಂಡಿದ್ದಾನೆ. ಅದನ್ನ 2-3 ತಿಂಗಳು ಅವನು ಕುಡಿದಿದ್ದಾನೆ ಅಂತ ಯೋಚನೆ ಮಾಡಿದ್ರೆ ಇಲ್ಲ, ಕಣ್ಣ ಎದುರುಗಡೆ ಮದ್ಯಪಾನ ಇರೋದ್ರಿಂದ ಕೇವಲ ಒಂದು ವಾರ 10 ದಿವಸದಲ್ಲಿ ಅಷ್ಟು ಮದ್ಯಪಾನವನ್ನು ಕುಡಿದು ಮುಗಿಸ್ತಕ್ಕಂಥ ಕೆಲಸವನ್ನು ನಿರ್ಮಾಣ ಮಾಡಿ. ಆಗ ಸಮಸ್ಯೆ ಜಾಸ್ತಿ ಆಗ್ಲಿಲ್ಲ, ಸಮಸ್ಯೆ ಕಡಿಮೆ ಆಗ್ಲಿಲ್ಲ, ಸಮಸ್ಯೆ ಜಾಸ್ತಿ ಆಯ್ತು. ಇದನ್ನ ಅರ್ಥ ಮಾಡ್ಕೊಂಡಂತ ಪೂಜ್ಯರು ಏನು ಯೋಚನೆ ಮಾಡ್ತಾರೆ, ಏನು ಪಾನ ನಿಷೇಧ ಮಾಡಿದ್ರು ಆ ಪಾನ ನಿಷೇಧವನ್ನ ವಾಪಸ್ ತೆಗೆದುಕೊಳ್ತಾರೆ. ಮತ್ತೆ ಪೂಜ್ಯರು ಯೋಚನೆ ಮಾಡ್ತಾರೆ, ಈ ಹೆಣ್ಮಕ್ಳ ಕಣ್ಣೀರನ್ನು ನಾನು ಒರೆಸಲೇಬೇಕಂತ ಹೇಳಿ ಯೋಚನೆ ಮಾಡ್ತಾರೆ. ಪಾನ ನಿಷೇಧ ವಾಪಸ್ ತೆಗೆದುಕೊಳ್ತಾರೆ. ಅವತ್ತೇ ಅವ್ರು ಸಂಕಲ್ಪ ಮಾಡ್ತಾರೆ, ವ್ಯಸನಿಗಳ ಮನ ಪರಿವರ್ತನೆ ಮಾಡಿದ್ರೆ ಹೇಗೆ ಸಾಧ್ಯ ಅಂತೇಳಿ ಪೂಜ್ಯರು ಯೋಚನೆ ಮಾಡ್ತಾರೆ. ಅವರ ಯೋಚನೆ ಫಲವಾಗಿ 1998ರಲ್ಲಿ ಮೊದಲ ಮದ್ಯವರ್ಜನ ಶಿಬಿರ ನಾವು ಮಾಡಿದ್ವಿ. ಅವತ್ತು ಪ್ರಾರಂಭದಂತ ಈ ಶಿಬಿರ 1998ರಲ್ಲಿ ಪ್ರಾರಂಭದಂತ ಈ ಶಿಬಿರ ಇವತ್ತಿನ ಈ ಕ್ಷಣದವರೆಗೆ ಕರ್ನಾಟಕ ರಾಜ್ಯದಲ್ಲಿ 1844 ಶಿಬಿರ ಮಾಡೋದ್ರ ಮೂಲಕ ಸರಿಸುಮಾರು 1,36,000ಕ್ಕಿಂತ ಅಧಿಕ ಮಂದಿಯನ್ನ ಕುಡಿತ ಬಿಡಿಸಿದಂತ ಕೀರ್ತಿ ಇವತ್ತು ನಾವು ಅನುಭವಿಸ್ತಕ್ಕಂಥ ಕಾರ್ಯಕ್ರಮ. ಕೇವಲ ಇದೊಂದು 8 ದಿನದ ಕಾರ್ಯಕ್ರಮ. ನಾನು ಸ್ವಾಮಿಯ ಸನ್ನಿಧಿಯಲ್ಲಿ ಇಷ್ಟು ಜನರ ಸಮ್ಮುಖದಲ್ಲಿ ಈ ಮಾತು ಹೇಳುವಾಗ 8 ದಿನದಲ್ಲಿ ನಾವು ಕುಡಿಸ್ತೀವಿ, ಕುಡಿತವನ್ನು ಬಿಡಿಸ್ತೀವಿ ಅಂತ ಹೇಳುವಾಗ ಸ್ವಲ್ಪ ಈ ಮಾತು ಸತ್ಯ ಅಂತೇಳಿ ತಮ್ಮೆಲ್ಲರ ಮನೋಭಾವನೆಗೆ ಬರುತ್ತೆ. ಆದ್ರೆ ಇದೇ ಮಾತನ್ನ ಕೂಡ್ಲಿಗೆ ಬಸ್ ಸ್ಟ್ಯಾಂಡ್ ಅಲ್ಲಿ ಇಲ್ಲಿರ್ತಕ್ಕಂಥ ಗಣ್ಯರು ನನ್ನ ಎದುರುಗಡೆ ಸಿಕ್ಕಿದಾಗ, ನಾನು ಧರ್ಮಸ್ಥಳದವನು, ನಾನು 8 ದಿನದಲ್ಲಿ ಕುಡಿತ ಬಿಡಿಸುವಂತ ವ್ಯಕ್ತಿ ಅಂತ ಹೇಳಿ ಆ ಕೆಲಸವನ್ನು ಮಾಡ್ತೀನಿ ಅಂತ ಬಹುಶಃ ನನ್ನ ಗಣ್ಯರ ಎದುರುಗಡೆ ನಾನು ವಿಷಯವನ್ನು ಶೇರ್ ಮಾಡ್ಕೊಂಡ್ರೆ ಬಹುಶಃ ನನ್ನ ಎದುರುಗಡೆ ಇರ್ತಕ್ಕಂಥ ಪ್ರತಿಯೊಬ್ಬ ಗಣ್ಯರು ಯೋಚನೆ ಮಾಡ್ತಾರೆ, ಒಳ್ಳೆ ಪ್ಯಾಂಟ್ ಹಾಕೊಂಡಿದ್ದಾನೆ, ಒಳ್ಳೆ ಶರ್ಟ್ ಹಾಕೊಂಡಿದ್ದಾನೆ, ಸ್ವಲ್ಪ ಮೆಂಟಲ್ ಇರ್ಬೋದೇನೋ, ಮಾನಸಿಕ ಇರ್ಬೋದೇನೋ ಅಂತೇಳಿ. ಯಾಕೆ ಯಾಕೆ ಅಂತ ಹೇಳಿದ್ರೆ 8 ದಿನದಲ್ಲಿ ಒಬ್ಬ ವ್ಯಕ್ತಿಯನ್ನು ಕುಡಿತ ಬಿಡಿಸ್ತೀಯ ಅಂತ ಹೇಳಿ ಮನುಷ್ಯ ಹೇಳ್ತಾನಲ್ಲ, ಇದು ಸಾಧ್ಯನಾ ಅಂತೇಳಿ ಯೋಚನೆ ಮಾಡುವಾಗ ಪ್ರತಿಯೊಬ್ಬರಿಗೂ ಅಸಾಧ್ಯ ಅಂತ ಅನ್ಸುತ್ತೆ. ಅಥವಾ ನಾವು ಸ್ವಲ್ಪ ಬುದ್ಧಿವಂತರಾಗಿ ನಮ್ಮ ಮೊಬೈಲ್ ಅನ್ನು ತೆಗೆದುಕೊಂಡು ಆ ಮೊಬೈಲ್ ಅಲ್ಲಿ ಗೂಗಲ್ ಅಲ್ಲಿ ಸರ್ಚ್ ಮಾಡಿದ್ರೆ ಒಬ್ಬ ಆಲ್ಕೋಹಾಲ್ ಪೇಷಂಟ್ ತಾನು ಕುಡಿತ ಬಿಡಬೇಕು ಅಂತೇಳಿ ನಿರ್ಧಾರ ಮಾಡಿದ್ರೆ ಎಷ್ಟು ಸಮಯ ಟ್ರೀಟ್ಮೆಂಟ್ ಬೇಕು ಅಂತ ಹೇಳಿ ನಾವೇನಾದ್ರು ಗೂಗಲ್ ನಲ್ಲಿ ಸರ್ಚ್ ಮಾಡಿದ್ರೆ, ನಮ್ಮೂರಿನ ಆ ಡಾಕ್ಟರ್ ಹತ್ರ ಹೋಗಿ ಕೇಳಿದ್ರೆ ಅವ್ರು ಹೇಳ್ತಾರೆ ಕನಿಷ್ಠ ಕನಿಷ್ಠ 2 ವರ್ಷ ಟ್ರೀಟ್ಮೆಂಟ್ ತೆಗೆದುಕೊಳ್ಬೇಕು, ಕನಿಷ್ಠ 1.5 ವರ್ಷನಾದ್ರೂ ಟ್ರೀಟ್ಮೆಂಟ್ ತೆಗೆದುಕೊಳ್ಬೇಕು, ಕನಿಷ್ಠ ಕನಿಷ್ಠ 1 ವರ್ಷನಾದ್ರೂ ಟ್ರೀಟ್ಮೆಂಟ್ ತೆಗೆದುಕೊಳ್ಬೇಕು. ಇಷ್ಟು ಟ್ರೀಟ್ಮೆಂಟ್ ತೆಗೆದುಕೊಂಡ್ರೆ, ಇಷ್ಟು ಸಮಯ ಟ್ರೀಟ್ಮೆಂಟ್ ತೆಗೆದುಕೊಂಡ್ರೆ ಒಂದು 100ಕ್ಕೆ ಒಂದು 20% ಜನ ಈ ವ್ಯಸನ ಹೊರಗೆ ಬರ್ತಾರೆ ಅಂತೇಳಿ ಬಹುಶಃ ನಮಗೆ ಗೂಗಲ್ ಆನ್ಸರ್ ಕೊಡುತ್ತೆ, ವೈದ್ಯಾಧಿಕಾರಿಗಳು ಹೇಳ್ತಾರೆ. ಆದ್ರೆ ಧರ್ಮಸ್ಥಳದ ಧರ್ಮಾಧಿಕಾರಿ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ನಡೆಸ್ತಕ್ಕಂಥ ಈ 8 ದಿನದ ಶಿಬಿರ ಒಂದು ಪವಾಡ ಸದೃಶದ ಕಾರ್ಯಕ್ರಮ. ಇವತ್ತು ಸರ್ ಅವರು ಮಾತಾಡ್ತಾ ಹೇಳಿದ್ರು, ಇವತ್ತು ಈ ತಾಲೂಕಿನಲ್ಲಿ ಬೇಕಾದಷ್ಟು ಜನ ಕುಡಿತ ಬಿಟ್ಟವರಿದ್ದಾರೆ, ನಮ್ಮ ಅಕ್ಕಪಕ್ಕದ ತಾಲೂಕಿನಲ್ಲಿ ಎಷ್ಟೋ ಜನ ಕುಡಿತ ಬಿಟ್ಟವರಿದ್ದಾರೆ. ಈ ರಾಜ್ಯದಲ್ಲಿ ಧರ್ಮಸ್ಥಳದ ಗ್ರಾಮಾಭಿವೃದ್ಧಿ ಯೋಜನೆ ಕರ್ತವ್ಯ ನಿರ್ವಹಣೆ ಮಾಡುವಾಗ ಎಷ್ಟೋ ಗ್ರಾಮಗಳನ್ನು ಪಾನಮುಕ್ತವಾದಂತಹ ಗ್ರಾಮಗಳಾಗಿ ಇವತ್ತು ನಿರ್ಮಾಣ ಆಗಿದೆ. ಇವತ್ತು ನಮ್ಮ ಜೊತೆ ಒಂದಿಷ್ಟು ಜನ ಫಲಾನುಭವಿಗಳೊಬ್ಬರು ಬ್ಯಾಟ್ ಹಾಕೊಂಡು ಕೂತ್ಕೊಂಡಿದ್ದಾರೆ. ನಾನು ಕೊನೆಗೆ ಮಾತಾಡ್ತೀನಿ. ಯಾವ ಊರಿಂದ ಬಂದಿದ್ದೀರಿ ಸರ್? ನಂಗೆ ಗೊತ್ತಾಗಿಲ್ಲ. ಎಷ್ಟು? ಎಷ್ಟು ವರ್ಷ ಆಯ್ತು ನೀವು ಶಿಬಿರಕ್ಕೆ ಸೇರಿ? ಹೋದ ವರ್ಷ. ಕಳೆದ ವರ್ಷ ಅವರು ಶಿಬಿರಕ್ಕೆ ಸೇರಿ, ಹೌದು, ಕಳೆದ ವರ್ಷ ಶಿಬಿರಕ್ಕೆ ಸೇರಿ ಇವತ್ತು ಕುಡಿತ ಬಿಟ್ಟಂತವ್ರು ನಮ್ಮ ಜೊತೆಗಿದ್ದಾರೆ. ಈ ತಾಲೂಕಿನಲ್ಲಿ ಬೇಕಾದಷ್ಟು ಜನ ವ್ಯಸನಿಗಳು ಕುಡಿತವನ್ನು ಬಿಟ್ಟು ಇವತ್ತು ಭವ್ಯವಾದ ಬದುಕನ್ನ ನಡೆಸ್ತಕ್ಕಂಥವ್ರು ಇವತ್ತು ನಮ್ಮ ತಾಲೂಕಿನಲ್ಲೂ ಇದ್ದಾರೆ. ನಾನು ಇದನ್ನೆಲ್ಲ ನಿಮ್ಮ ಎದುರುಗಡೆ ಯಾಕೆ ಹೇಳ್ತೀನಿ ಅಂತ ಹೇಳಿದ್ರೆ, ಇವತ್ತು ಅಂಥದ್ದೇ ಒಂದು ಪವಿತ್ರವಾದ ಕಾರ್ಯಕ್ರಮವನ್ನು, ಒಂದು ಕುಡಿತ ಬಿಡ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಇವತ್ತು ಪೂಜ್ಯ ಧರ್ಮಾಧಿಕಾರಿಗಳು ನಮ್ಮ ಈ ಕೂಡ್ಲಿಗಿ ತಾಲೂಕಿಗೆ ನೀಡಿದ್ದಾರೆ. ಇದು ನಮ್ಮ ಬಹುಶಃ ನಮ್ಮೆಲ್ಲರ ಪುಣ್ಯ ಅಂತೇಳಿ ನಾನು ಭಾವಿಸ್ತೀನಿ. ಬಹುಶಃ ಈ ಹೊಸಪೇಟೆ ಜಿಲ್ಲೆಯಲ್ಲಿ ತುಂಬಾ ತಾಲೂಕುಗಳಿದೆ. ಇಷ್ಟು ತಾಲೂಕಲ್ಲಿ ಈಗಾಗಲೇ ಹಗರಿಬೊಮ್ಮನಹಳ್ಳಿಯಲ್ಲಿ ಒಂದು ಶಿಬಿರವನ್ನು ಮಾಡಿದ್ವಿ. ಮೊನ್ನೆ ಇತ್ತೀಚೆಗೆ ಒಂದು 5-6 ದಿನದ ಹಿಂದೆ ಕೊಟ್ಟೂರು ತಾಲೂಕಿನ ಮರಳಸಿದ್ದೇಶ್ವರ ಸಭಾಭವನದಲ್ಲಿ ಸರಿಸುಮಾರು 86 ಜನ ವ್ಯಸನಿಗಳಿಗೆ ನಾವು ಒಂದು ಶಿಬಿರವನ್ನ ಮುಕ್ತಾಯ ಮಾಡಿದ್ವಿ. ಅಂಥದ್ದೇ ಒಂದು ಶಿಬಿರವನ್ನ ಇವತ್ತು ನಮ್ಮ ಕೂಡ್ಲಿಗಿ ತಾಲೂಕಿಗೆ ಪೂಜ್ಯರು ಕೊಟ್ಟಿದ್ದಾರೆ.
ರಚನೆ ಮಾಡಿ ನಮ್ಮ ಹೊಸನಗರ ಹೊಸಪೇಟೆ ಅಂದರೆ ನಮ್ಮ ವಿಜಯನಗರ ಜಿಲ್ಲೆ ವ್ಯಾಪ್ತಿಗೆ ಸಂಬಂಧಪಟ್ಟಂಗೆ ವಿಜಯನಗರ ಜಿಲ್ಲೆಗೆ ನಮ್ಮ ಜಿಲ್ಲಾಧ್ಯಕ್ಷರಾಗಿ ನಮ್ಮ ಕೂಡ್ಲಿಗಿ ಪಟ್ಟಣ ಪಂಚಾಯತಿಯ ಪ್ರಸ್ತುತ ಹಾಲಿ ಅಧ್ಯಕ್ಷರಾಗಿರುವಂಥ ಶಿವಣ್ಣ ಸರ್ ಕೂಡ ಇವತ್ತು ವೇದಿಕೆಯಲ್ಲಿ ಉಪಸ್ಥಿತರಿದ್ದಾರೆ. ಅವರಿಗೆ ಈ ಒಂದು ಸಭೆಯ ಪರವಾಗಿ ಹಾಗೂ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಪರವಾಗಿ ಅತ್ಯಂತ ಗೌರವ. ಹಾಗೆ ನಮ್ಮೆಲ್ಲ ಯೋಜನೆಯ ಕಾರ್ಯಕ್ರಮಗಳಿಗೆ ನಮ್ಮೆಲ್ಲ ಕಾರ್ಯಕರ್ತರಿಗಾಗಿರ್ಬೋದು, ನಮ್ಮೆಲ್ಲ ಫಲಾನುಭವಿಗಳಿಗೆ ನಿತ್ಯ ನಿರಂತರ ಮಾರ್ಗದರ್ಶನ ನೀಡಿ ಇವತ್ತು ಈ ಒಂದು ಸಭೆಯಲ್ಲಿ ನಮಗೆಲ್ಲರಿಗೂ ಕೂಡ ಸೂಕ್ತ ಸಲಹೆ ಮಾರ್ಗದರ್ಶನ ನೀಡಿರುವಂಥ ಗೌರವಾನ್ವಿತ ಜಿಲ್ಲಾ ನಿರ್ದೇಶಕರಾಗಿರುವ ಶ್ರೀಯುತ ಸತೀಶ್ ಶೆಟ್ಟಿ ಸರ್ ಕೂಡ ವೇದಿಕೆಯಲ್ಲಿ ಉಪಸ್ಥಿತರಿದ್ದಾರೆ. ಅವರಿಗೂ ಕೂಡ ಈ ಒಂದು ಸಭೆಯ ಪರವಾಗಿ ಅತ್ಯಂತ ಗೌರವಪೂರ್ವಕ ಸ್ವಾಗತವನ್ನು ಕೋರುತ್ತೇನೆ. ಹಾಗೆ ವೇದಿಕೆಯಲ್ಲಿ ಉಪಸ್ಥಿತರಿರುವಂಥ ಪದವಿ ಪೂರ್ವ ಕಾಲೇಜಿನ ಪ್ರಿನ್ಸಿಪಾಲ್ ಆಗಿದ್ದ ಕೊತ್ತಮ್ಮ ಮೇಡಮ್ ಕೂಡ ವೇದಿಕೆಯಲ್ಲಿ ಉಪಸ್ಥಿತರಿದ್ದಾರೆ. ಅವರಿಗೂ ಕೂಡ ಈ ಒಂದು ಸಭೆ ಪರವಾಗಿ ಗೌರವಪೂರ್ವಕ ಸ್ವಾಗತ. ಹಾಗೆ ವೇದಿಕೆಯಲ್ಲಿ ಉಪಸ್ಥಿತರಿರುವ ಇನ್ನೋರ್ವ ಗಣ್ಯರಾಗಿರುವಂತಹ ದುರ್ಗೇಶ್ ಸರ್ ಕೂಡ ವೇದಿಕೆಯಲ್ಲಿ ಉಪಸ್ಥಿತರಿದ್ದಾರೆ. ಅವರಿಗೂ ಕೂಡ ಈ ಒಂದು ಸಭೆ ಪರವಾಗಿ ಸ್ವಾಗತ. ಹಾಗೆ ಇನ್ನೋರ್ವರು ಸುಕುಮಾರ್ ಸರ್ ಕೂಡ ವೇದಿಕೆಯಲ್ಲಿ ಉಪಸ್ಥಿತರಿದ್ದಾರೆ. ಅವರಿಗೂ ಕೂಡ ಈ ಒಂದು ಸಭೆಯ ಪರವಾಗಿ ಸ್ವಾಗತ ಸಲ್ಲಿಸಿದ್ದಾರೆ ಸರ್. ಅದೇ ರೀತಿಯಾಗಿ ನಾಗರಾಜ್ ಸರ್ ಅವರು ಕೂಡ ಈ ಒಂದು ವೇದಿಕೆಯಲ್ಲಿ ಉಪಸ್ಥಿತರಿದ್ದಾರೆ. ಅವರಿಗೂ ಕೂಡ ಸ್ವಾಗತವನ್ನು ಸಲ್ಲಿಸಿದ್ದಾರೆ. ಹಾಗೆ ವೀರೇಶ್ ಸರ್ ಕೂಡ ಉಪಸ್ಥಿತರಿದ್ದಾರೆ. ಅವರಿಗೂ ಕೂಡ ಸ್ವಾಗತವನ್ನು ಸಲ್ಲಿಸಿದ್ದೇನೆ. ಹಾಗೆ ನಮ್ಮ ಜನಜಾಗೃತಿ ವೇದಿಕೆಯ ಸದಸ್ಯರಾಗಿರುವಂಥ ಶ್ರೀಯುತ ಸಿದ್ದೇಶ್ವರ ಸರ್ ಕೂಡ ವೇದಿಕೆಯಲ್ಲಿ ಉಪಸ್ಥಿತರು, ಅವರಿಗೂ ಕೂಡ ಸ್ವಾಗತವನ್ನು ಸಲ್ಲಿಸಿದ್ದೇನೆ. ಹಾಗೆ ವೇದಿಕೆಯಲ್ಲಿ ಉಪಸ್ಥಿತರಿರುವಂಥ ಇನ್ನೋರ್ವ ಗಣ್ಯರಾಗಿರುವಂಥ ಗುಂಡಪ್ಪ ಸರ್ ಕೂಡ ಉಪಸ್ಥಿತರಿದ್ದಾರೆ. ಅವರಿಗೂ ಕೂಡ ಸ್ವಾಗತವನ್ನು ಸಲ್ಲಿಸಿದ್ದೇನೆ. ಹಾಗೆ ನಮ್ಮ ಕೊಪ್ಪಳ ಪ್ರಾದೇಶಿಕ ವ್ಯಾಪ್ತಿಯ ಜನಜಾಗೃತಿ ಯೋಜನಾಧಿಕಾರಿ ಅಂತ ಶ್ರೀಯುತ ನಾಗೇಶ್ ಸರ್ ಕೂಡ ವೇದಿಕೆಯಲ್ಲಿ ಉಪಸ್ಥಿತರಿದ್ದಾರೆ. ಅವರಿಗೂ ಕೂಡ ಈ ಸಂದರ್ಭದಲ್ಲಿ ಹಾಗೆ ನಮ್ಮ ಜನಜಾಗೃತಿ ವೇದಿಕೆಯ ಸದಸ್ಯರಾಗಿರುವಂಥ ಹಡಗಲಿ ವೀರಭದ್ರ ಸರ್ ಕೂಡ ಉಪಸ್ಥಿತರಿದ್ದಾರೆ. ಅವರಿಗೂ ಕೂಡ ಸ್ವಾಗತವನ್ನು ಸಲ್ಲಿಸ್ತೇನೆ. ಹಾಗೆ ವೇದಿಕೆಯಲ್ಲಿ ನಮ್ಮ ಒಕ್ಕೂಟದ ಪದಾಧಿಕಾರಿ ಆಗಿರ್ಬೋದು, ನಮ್ಮ ಯೋಜನೆ ಎಲ್ಲ ಕಾರ್ಯಕ್ರಮಗಳಿಗೆ ಅತ್ಯುತ್ತಮ ರೀತಿಯಲ್ಲಿ ಸಹಕಾರ. ನಾನು ಹೆಸರು ಹೇಳಿಕೊಂಡ್ರೆ ತುಂಬ ಗಣ್ಯಮಾನರು ಕೂಡ, ಪತ್ರಕರ್ತ ಮಿತ್ರರು ಕೂಡ, ಎಲ್ಲರೂ ಕೂಡ, ದೇವಸ್ಥಾನ ಆಡಳಿತ ಮಂಡಳಿಯವರಾಗಿರ್ಬೋದು, ಹಾಲಿಡೇ ಸೊಸೈಟಿ ಅಧ್ಯಕ್ಷರು, ಕಾರ್ಯದರ್ಶಿಗಳಾಗಿರ್ಬೋದು, ಬೇರೆ ಬೇರೆ ಸಮಾಜ ಸೇವೆಯಲ್ಲಿ ಗುರುತಿಸಿಕೊಂಡಂಥ ಗಣ್ಯಮಾನ್ಯರು ಕೂಡ ಈ ಒಂದು ಸಭೆಯಲ್ಲಿ ಉಪಸ್ಥಿತರಿದ್ದಾರೆ. ಬಹುಶಃ ನಿಮ್ಮೆಲ್ಲರೂ ಕೂಡ ಈ ಸಂದರ್ಭದಲ್ಲಿ ಗೌರವಿಸಿ ಗುರುತಿಸಿಕೊಂಡು, ಮುಖ್ಯವಾಗಿ ಈ ಒಂದು ಸಭೆಯಲ್ಲಿ ಉಪಸ್ಥಿತಿರುವಂಥ ಯೋಜನಾಧಿಕಾರಿ ಈ ಒಂದು ಸಭೆಯ.